ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. ಇನ್ನೇನು ಕೆಲವೇ ದಿನಗಳಲ್ಲಿ I P L two thousand twenty ಫೈವ್ನ mega ಹರಾಜು ಪ್ರಕ್ರಿಯೆ ನಡೆಯಲಿದೆ. ಅದಕ್ಕಿಂತ ಮುಂಚೆ ನಮ್ಮ ಆರ್ ಸಿ ಬಿ ಟೀಮ್ನ ಅಡಿಯಲ್ಲಿ ಆಡಿದ್ದ ಒಬ್ಬರು I P ಎಲ್ನಿಂದ ದೂರ ಉಳಿದಿದ್ದಾರೆ. ಈ ಸೀಸನ್ I P L ಅಲ್ಲಿ ಅವರು ಹರಾಜಿಗೆ ಬರೋದಿಲ್ಲ. I P L ಅಲ್ಲಿ ಯಾವ ಟೀಮ್ ಟೀಮ್ ಜೊತೆ ಕೂಡ ಅವರು ಆಡೋದಿಲ್ಲ. I P L ಇಂದ ದೂರನೇ ಇದ್ದಾರೆ ಅಂತ ಹೇಳ್ಬೋದು. ಇನ್ನೊಬ್ಬ ಪ್ಲೇಯರ್, ಒಬ್ಬ ಬಾಲರ್, ಹೋದ ಸೀಸನ್ ಕೂಡ ಅವರು ಬಾಲಿಂಗಲ್ಲಿ ಇರಲಿಲ್ಲ. ಬಟ್ ಈ ಸೀಸನ್ ಕೂಡ ಅವರು I P L ಅಲ್ಲಿ ಹೆಸರು ಹಾಕೊಂಡಿಲ್ಲ. ಅದು ಯಾರು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ಮೊದಲಿಗೆ ನಮ್ಮ ಆರ್ ಸಿ ಬಿ ಟೀಮಲ್ಲಿ ಆಡಿದ್ದ camerongreen. ಕಳೆದ ಸೀಸನ್ ನಮ್ಮ ಆರ್ ಸಿ ಬಿ ಟೀಮಲ್ಲಿ ಆಲ್ರೌಂಡರ್ ಆಗಿದ್ದ camerongreen ಅವರು ಈ ಸೀಸನ್ I P L ಆಡಲು ಬಯಸುವುದಿಲ್ಲ ಎಂದು ಹೇಳಿಕೆ ಕೊಟ್ಟು ಅವರು I P L ಇಂದ ಈ ಸೀಸನ್ ದೂರ ಉಳಿದಿದ್ದಾರೆ. ಹಾಗೆ ಆ, ಇವರು ಗ- ಕಳೆದ ನಮ್ಮ ಆರ್ ಸಿ ಬಿಗೆ ಬರೋಕ್ಕಿಂತ ಮುಂಚೆ ಮುಂಬೈ ಇಂಡಿಯನ್ಸ್ ಟೀಮಲ್ಲಿ ಆಡಿದ್ದರು. ಬಟ್ ಇವರು ನಮ್ಮ ಆರ್ ಸಿ ಬಿ ಟೀಮಲ್ಲಿ ಅಷ್ಟೊಂದು ಮುಂಬೈ ಟೀಮಲ್ಲಿ ಆಡಿದ ಪರ್ಫಾರ್ಮೆನ್ಸ್ ಏನು ಕೊಡೋದಿಲ್ಲ. ನೆಕ್ಸ್ಟ್ ಈ ಸೀಸನ್ ಇವರು ನಾನು I P L ಆಡುವುದಿಲ್ಲ ಎಂದು ಹೇಳಿದ್ದಾರೆ ಇಂಜುರಿ ಕಾರಣದಿಂದ. ನೆಕ್ಸ್ಟ್ ಇನ್ನೊಬ್ಬ ಪ್ಲೇಯರ್ ನೋಡೋದಾದರೆ jofra archer. Jofra archer ಅವರು ನೀವೇ ನೋಡಿದರೆ ಕಳೆದ ಒಂದು ಎರಡು ಮೂರು ವರ್ಷಗಳ ಹಿಂದೆ ಆಡಿದ್ರು. ಅದು ರಾಜಸ್ಥಾನ್ ರಾಯಲ್ಸ್ ಟೀಮಲ್ಲಿ. ಇವರು ಕೂಡ ಒಂದು ಸ್ಪೀಡ್ ಬಾಲರ್, ಬೆಂಕಿ ಬಾಲರ್ ಅಂತಾನೆ ಹೇಳ್ಬೋದು. ರಾಜಸ್ಥಾನ್ ರಾಯಲ್ಸ್ ಟೀಮಲ್ಲಿ ಅವರದ್ದು ಒಂದು ಬೆಂಕಿ ಬಾಲಿಂಗ್ ಇತ್ತು. ಅತ್ಯಂತ ವೇಗಿ ಬಾಲರ್ ಅಂತಾನೆ ಹೇಳ್ಬೋದು. ಇವರು ಕೂಡ ಕಳೆದ ಎರಡು ಸೀಸನ್ ಇಂದ I P L ಇಂದ ದೂರ ಉಳಿದಿದ್ದಾರೆ. ಬಟ್ ಇವರು ಒಂದು ಬೆಂಕಿ ಬಾಲರ್ ಆಗಿದ್ರು ಅಂತಾನೆ ಹೇಳ್ಬೋದು. I P L ಟೈಮಲ್ಲಿ ಇವರು ಬಾಲಿಂಗ್ಗೆ ಬಂದರೆ ಒಂದು ಒಂದು ಓವರಲ್ಲಿ ಒಂದು ವಿಕೆಟ್ ಫಿಕ್ಸ್ ಅಂತಾನೆ ಹೇಳ್ಬೋದು. ಇವರು ಕೂಡ I P L ಇಂದ ದೂರ ಉಳಿದಿದ್ದಾರೆ. ಏನು ಕಾರಣ ಗೊತ್ತಿಲ್ಲ. ಬಟ್ ಇವರು ಕೂಡ ಈ ಇಬ್ಬರು ಪ್ಲೇಯರ್ I P L ಇಂದ ಈ ಸೀಸನ್ ಅಲ್ಲಿ ದೂರ ಉಳಿದಿದ್ದಾರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ.